ನೆಲಮಂಗಲ ನಗರಸಭೆ ವತಿಯಿಂದ ಬಜೆಟ್ ಮಂಡನೆ ಮಾಡಿದರೆ 2024-25ನೇ ಸಾಲಿಂದು. ಈ ಬಜೆಟು ಯಾವ ರೀತಿ ಇದೆ ಅಂದರೆ, ಸಂತೆಯಲ್ಲಿ ಹರಾಜಿಗೆ ಹೋಗ್ತಾರಲ್ಲ, ಹಗ್ಗದ ವ್ಯಾಪಾರ ಮಾಡ್ತಾರಲ್ಲ, ದನಗಳನ್ನ, ಕುರಿಗಳನ್ನ, ಮೇಕೆಗಳನ್ನ, ಆ ರೀತಿ ಇದೆ. ಯಾಕೆ ಆ ರೀತಿ ಇದೆ ಬಜೆಟು, ನಗರಸಭೆ ಬಜೆಟ್ ಅಂದರೆ ಪೂರ್ವಾಲೋಚನೆಯೇ ಇಲ್ಲ, ಪೂರ್ವ ಸಿದ್ಧತೆಯೇ ಇಲ್ಲ. ಕೇವಲ ನಗರಸಭೆ ಆಯುಕ್ತರು ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಂದಿ ಜನಗಳನ್ನ ಆಹ್ವಾನಿಸಿ ಪೂರ್ವಭಾವಿ ಸಭೆ ಏನು ಮಾಡಬೇಕಾಯ್ತಲ್ಲ, ಬಜೆಟ್ ಪೂರ್ವಭಾವಿ ಸಭೆ, ಆ ಸಭೆ ಮಾಡಬೇಕಾದಂಥ ಸಂದರ್ಭದ ಕೇಳಬೇಕಾದಂಥ ಕ್ವಶನ್ಗಳನ್ನ ಬಜೆಟ್ನಲ್ಲಿ ಕೇಳಿದ್ದಾರೆ. ಬಜೆಟ್ ಮಂಡನೆ ಮಾಡಬೇಕಾದ್ರೆ, ಕ್ರಿಯಾಯೋಜನೆ ತಯಾರು ಮಾಡಬೇಕಾದ್ರೆ ಹಿರಿಯ ನಾಗರಿಕರನ್ನ ಕರಿಬೇಕು, ಚುನಾಯಿತ ಪ್ರತಿನಿಧಿಗಳನ್ನ ಕರಿಬೇಕು. ಈ ಪಾರದರ್ಶಕವಾಗಿ ಇಲ್ಲ ಹಿರಿಯ ನಾಗರಿಕರನ್ನ, ಎಲ್ಲ ವಾರ್ಡ್ನವ್ರನ್ನ, ವರ್ತಕರನ್ನು, ವ್ಯಾಪಾರಿಗಳನ್ನು, ನಾಗರಿಕರನ್ನು, ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳನ್ನ ಕರೆದು ಇವರು ಬಜೆಟ್ ಮಂಡನೆ ಮಾಡಬೇಕು. ಬಜೆಟ್ ಮಂಡನೆ ಮಾಡೋ ಉದ್ದೇಶನೇ ಸರಿ ಇಲ್ಲ. ಬಜೆಟ್ಗೆ ಯಾವುದರಲ್ಲಿ ಯಾವ್ಯಾವ ಆಯವ್ಯಯಗಳಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಮುಂಗಡವಾಗಿ ಹಣನ ಕಾಯ್ದಿರಿಸ್ಕೋಬೇಕಾಗಾಯಿತು, ಅದಕ್ಕೆ ಮೀಸಲಿಟ್ಟಿಲ್ಲ. ವಿಶೇಷವಾಗಿ ಏನು 25%ನ ದುಡ್ಡನ್ನು ಮೀಸಲಿಡಬೇಕು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ, ಅದನ್ನು ಮೀಸಲಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾವುದ್ಯಾವುದಕ್ಕೆ ಅಂತ ನಿಗದಿಪಡಿಸಿಲ್ಲ ಅವರು. ಇಂತಿಂಥ ಸಮುದಾಯ ಕಾರ್ಯಕ್ರಮಗಳು ಇಂತಿಷ್ಟು, ವ್ಯಕ್ತಿಗತವಾದಂಥ ಕಾರ್ಯಕ್ರಮಗಳಿಗಿಷ್ಟು, ಅಥವಾ ಉದ್ಯೋಗ ತರಬೇತಿ ಕೊಡೋದಕ್ಕೆ ಇಂತಿಷ್ಟು ಅಂತ ವಿವರವಾಗಿ ಅವರು ಯಾವುದೇ ರೀತಿ ಬಜೆಟ್ನಲ್ಲಿ ಅವರು ಕ್ರಿಯಾಯೋಜನೆನ ತಯಾರು ಮಾಡಿ ಇಟ್ಕೊಳ್ಳಿಲ್ಲ, ಆಯವ್ಯಯನ ಸರಿಯಾಗಿ ಮಂಡಿಸಲಿಲ್ಲ. ಇದಕ್ಕೆಲ್ಲ ಕಾರಣ ನಗರಸಭೆಯ ಅಧಿಕಾರಿ ವರ್ಗ. ಈ ಅಧಿಕಾರಿ ವರ್ಗ ಈ ಮಂಡನೆ ಮಾಡಿರ್ತಕ್ಕಂಥ ಬಜೆಟು ಶೂನ್ಯ ಬಜೆಟ್ ಆಗಿರೋದ್ರಿಂದ ಈ ಬಜೆಟ್ಗೆ ಯಾವುದೇ ಮಾನ್ಯತೆ ಕೊಡಬಾರ್ದು ಸರ್ಕಾರ. ಒಂದು ವೇಳೆ ಈ ಬಜೆಟನ್ನ ಮಂಡನೆ ಮಾಡಿದ್ರೆ ಅಲ್ಲಿ ನಾವು ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ನಾಗರಿಕರಿಗೆ ನ್ಯಾಯ ಸಿಗಬೇಕು. ರಾಜಕಾಲುವೆಗಳು ಹೂಳೆತ್ತಿಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡಿಲ್ಲ, ಹಳೆ ಕಾಮಗಾರಿಗಳಿಗೆ ತೇಪೆ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಇವರು ಬಜೆಟ್ನಲ್ಲಿ ಮಂಡನೆ ಮಾಡಿ ಇಟ್ಕೊಂಡಿದ್ದಾರೆ. ಇದ್ರ ವಿರುದ್ಧ ನಾವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗಾಗಿ ಏನು ಮೀಸಲಿಡಬೇಕಾಯಿತು, ಏನು ಕಾಯ್ದಿರಿಸಿಡಬೇಕಾಯಿತು, ಆ ವರ್ಣನ ಸರಿಯಾಗಿ ಕ್ರಿಯಾಯೋಜನೆ ಮಾಡಿಲ್ಲ, ಆಯವ್ಯಯದಲ್ಲಿ ಬಜೆಟ್ ಮಾಡಿಲ್ಲ, ಮುಂದಾಲೋಚನೆ ಇಲ್ಲದೆ ಇವರು ಬಜೆಟ್ನ ಮಂಡನೆ ಮಾಡಿದ್ದಾರೆ. ಸರ್ವರಿಗೂ ಸಮಪಾಲು ಸಮಬಾಳು ಅಂತಕ್ಕಂಥ ಪಾರದರ್ಶಕವಾಗಿ ಇರ್ತಕ್ಕಂಥ ಆಡಳಿತ ಮಾಡಬೇಕಾದ ಜವಾಬ್ದಾರಿ ನಗರಸಭೆಯ ಆಯುಕ್ತರದು. ಆದರೆ ಯಾವ್ಯಾವ ಸಮುದಾಯಗಳಿಗೆ ಯಾವ್ಯಾವ ಕಾರ್ಯಕ್ರಮಗಳಿಗೆ ಎಷ್ಟೆಷ್ಟು ಇಡಬೇಕಾಗಿತ್ತು, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ಬಡವರಿಗೆ ಏನೇನು ಕಾರ್ಯಕ್ರಮಗಳನ್ನ ರೂಪುರೇಷೆಗಳನ್ನ ಮಾಡಿ ಒಂದು ತಿಂಗಳು ಮುಂಚೆನೇ ಎಲ್ಲ ವಾರ್ಡ್ಗಳಲ್ಲಿ ಅವರು ವಿವರವಾಗಿ ಪ್ರಕಟಣೆ ಮಾಡಬೇಕಾಯಿತು, ಜಾಗೃತಿ ಮಾಡಿಸ್ಬೇಕಾಯಿತು, ಅಭಿಯಾನ ಮಾಡಿಸ್ಬೇಕಾಯಿತು ಆಯಾ ಸದಸ್ಯರನ್ನು ಒಳಗೊಂಡಂತೆ ಆಯಾ ವಾರ್ಡ್ನಲ್ಲಿ. ಆದರೆ ಇವರು ಕೇವಲ ಬೆರಳೆಣಿಕೆಯಷ್ಟು ಪಾಂಪ್ಲೆಟ್ ಹೊಡಿಸ್ಬಿಟ್ಟು ಯಾವುದೇ ರೀತಿ ಪ್ರಚಾರ ಇಲ್ಲದೆ, ಆಟೋದಲ್ಲಿ ಪ್ರಚಾರ ಮಾಡದೆ, ಯಾವುದೇ ನಾಗರಿಕರ ಗ್ರಾಮಗಳಲ್ಲಿ ಕಾಲೋನಿಗಳಲ್ಲಿ ಟಾಮ್ ಟಾಮ್ ಹಾಕಿಸ್ದೆ, ತಮಟೆ ಹೊಡಿಸ್ದೆ, ಜನಗಳಿಗೆ ಕಿವಿ ಮುಟ್ಟಿಸ್ಲಿಲ್ಲ ವಿಷಯನ. ಇವರು ಕೇವಲ ಕಾಟಾಚಾರ ಕೈಯಣ್ಣೆ ದೀಪ ಅನ್ನಂಗೆ ಇವರು ಬಜೆಟ್ ಮಂಡನೆ ಮಾಡಿದೆ. ಇದು ನೆಲಮಂಗಲ ನಾಗರಿಕರಿಗೆ, ನೆಲಮಂಗಲ ಜನತೆಗೆ ಮಾಡಿರ್ತಕ್ಕಂಥ ದ್ರೋಹ, ನೆಲಮಂಗಲ ನಾಗರಿಕರಿಗೆ ಮಾಡಿರ್ತಕ್ಕಂಥ ದ್ರೋಹದ ಬಜೆಟ್.
ನೆಲಮಂಗಲ ನಗರಸಭೆಯಲ್ಲಿ ಮೊನ್ನೆ ಮಂಡನೆ ಮಾಡಿರುವಂಥ 2024 ಮತ್ತು 2025ನೇ ಬಜೆಟ್ ಏನಿದೆ, ನಾನು ಇದನ್ನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅಧ್ಯಕ್ಷರನ್ನು ಮತ್ತು ಕಮಿಷನನ್ನು ನನ್ನ ಮೇಲೆ ನಾನು ಆರೋಪ ಮಾಡ್ತಾ ಇದ್ದೀನಿ. ಇವರ ಒಂದು ದೌರ್ಬಲ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಯಾಕೆಂದರೆ ಕಳೆದ ಬಾರಿ ಏನು ಇವರು ಬಜೆಟ್ ಮಾಡಿದರು 23-24ರಲ್ಲಿ, ಅದರಲ್ಲಿ ಏನೇನು ಕಾಮಗಾರಿಗಳು ಮುಗ್ದವೆ, ಏನೇನು ಕಾಮಗಾರಿ ಮುಗ್ದಿಲ್ಲ, ಆ ಬಜೆಟ್ ಎಷ್ಟು ಸಂಪೂರ್ಣವಾಗಿ ಒಂದು ಕ್ರಮ ಆಗಿದೆ ಅಥವಾ ಸಂಪೂರ್ಣವಾಗಿ ಅದು ಜಯಶಾಲಿ ಆಗಿದೆ ಅಥವಾ ಅದ್ರ ಬಗ್ಗೆ ಏನು ಕ್ರಮ ತೆಗೆದು ಅಂತ ಪರಿಶೀಲನೆ ಮಾಡಿ ಈ ಒಂದು ಬಜೆಟ್ನ ಮಂಡಿಸಬೇಕಾಗಿತ್ತು. ತಮ್ಮಲ್ಲಿ ಇನ್ನೊಂದು ವಿಷಯ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. 2019ರಲ್ಲಿ ಏನು 3 ಪಂಚಾಯತಿಗಳನ್ನ ಇವರು ಒಳಗೊಂಡು ನಗರಸಭೆಯನ್ನು ಮಾಡ್ಕೊಂಡ್ರು, ಆ ಪಂಚಾಯತಿಗೆ ಇಲ್ಲಿವರೆಗೂ ಯಾವುದೇ ಥರ ಅಧಿಕಾರಿಗಳಾಗಲಿ ಅಥವಾ ಚುನಾವಣಾ ಪ್ರತಿನಿಧಿಗಳು ಇರೋದಿಲ್ಲ. ಹಂಗಾಗಿ ಇಲ್ಲಿ ಚುನಾವಣಾ ಪ್ರತಿನಿಧಿಗಳು 23 ವಾರ್ಡ್ಗಳ ಅಭಿವೃದ್ಧಿ ಬಗ್ಗೆ ಮಾತ್ರನೇ ಗಮನ ಕೊಡ್ತಾರೆ ಹೊರತು ಈ ಬಜೆಟ್ನಲ್ಲಿ ಈ ಪಂಚಾಯಿತಿಗಳ ಬಗ್ಗೆ, ಒಳಗೊಂಡಂಥ ಪಂಚಾಯಿತಿಗಳ ಬಗ್ಗೆ ಯಾವುದೇ ಥರ ಅಭಿವೃದ್ಧಿಗೆ ಅವರು ಗಮನ ಕೊಟ್ಟಿಲ್ಲ. ಎಕ್ಸ್ಪೆಷಲಿ ನಾನು ಹೇಳ್ತೀನಿ, ಲೋಹಿತ್ ನಗರಕ್ಕೆ ಇಲ್ಲಿವರೆಗೂ 19ರಿಂದ ಹಿಡಿದು 23-24ನೇ ಸಾಲಿವರೆಗೂ 1 ರೂಪಾಯಿ ಅನುದಾನವನ್ನು ಇವರು ಸಹ ಬಿಡುಗಡೆ ಮಾಡಿಲ್ಲ. ಯಾವುದೇ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಅಲ್ಲಿ ಯಾವುದೇ ಕಾಮಗಾರಿ ಮೂಲಭೂತ ಸೌಕರ್ಯಗಳು ಇಲ್ಲಿವರೆಗೂ ಕೊಟ್ಟಿಲ್ಲ ಈ ನಗರಸಭೆ ಆಯುಕ್ತರು, ಹಿಂದೆ ಇರೋರು, ಮುಂದೆ ಇರೋರು, ಈಗ ಮುಂದೆ ಬರುವಂಥವ್ರು ಮತ್ತು ಈಗಿರೋಂಥ ಅಧ್ಯಕ್ಷರು ಕೂಡ ನಾನು ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅಲ್ಲಿ ಊರನ್ನ ಗಮನಿಸಬೇಕು. ಆಮೇಲೆ ಹೆಚ್ಚಿನದಾಗಿ ನಾವು ದಲಿತರಾಗಿರೋದ್ರಿಂದ ನಮಗೆ 22.5% ಏನು ಮೀಸಲಾತಿ ಅದು ಕೊಡಬೇಕಾಯ್ತು. ಅದ್ರ ಬಗ್ಗೆ ಒಬ್ಬ ವ್ಯಕ್ತಿಯ ಆರ್ಥಿಕ ಅಭಿವೃದ್ಧಿ ಬಗ್ಗೆ ಆಗಿರ್ಬೋದು, ಅವನ ಕೌಶಲ್ಯದ ಬಗ್ಗೆ ಇರ್ಬೋದು, ಅವನ ಶಿಕ್ಷಣದ ಬಗ್ಗೆ ಇರ್ಬೋದು, ಆತನ ಒಂದು ಸರ್ವ ಅಭಿವೃದ್ಧಿಗಾಗಿ ಬಳಸಬೇಕಾದಂಥ 22.5% ಹಣವನ್ನು ಇಲ್ಲಿವರೆಗೆ ಯಾವುದೇ ರೀತಿ ಯಾವುದೇ ವ್ಯಕ್ತಿಗೂ ಮಂಜೂರಾಗಿಲ್ಲ. ಲೋಹಿತ್ ನಗರ ಗ್ರಾಮದವ್ರಿಗೆ ಯಾವುದೇ ಸೌಕರ್ಯವನ್ನು ಕೊಟ್ಟಿಲ್ಲ ಅಂತ ನೇರವಾಗಿ ನಾನು
ಸರ್, ಬಜೆಟ್ ವಿಫಲ ಆಯಿತು ಅಂದರೆ ಏನಕ್ಕೆ, ಯಾವ ರೀತಿ ವಿಫಲ ಆಯಿತು?
ಬಜೆಟ್ ಮಂಡನೆ ಮಾಡಬೇಕಾದ್ರೆ ಇಂದಿನ ಆಗು ಹೋಗುಗಳ ಬಗ್ಗೆ ನಾವು ಅದನ್ನು ಕ್ರಮ ತಗೊಬೇಕಾಗುತ್ತೆ, ಚರ್ಚೆ ಮಾಡಬೇಕಾಗುತ್ತೆ. ಯಾಕೆಂದರೆ ಕಳೆದ ಬಾರಿಯಲ್ಲಿ ನಡೆದಂಥ ಬಜೆಟ್ನಲ್ಲಿ ಇಲ್ಲಿವರೆಗೂ ಪೂರ್ಣಗೊಂಡಿರುವ ಕಾಮಗಾರಿಗಳೇನು, ಎಷ್ಟು ಅನುದಾನ ಬಿಡುಗಡೆ ಆಗಿದೆ, ಬಿಡುಗಡೆ ಆಗದರೆ ಎಷ್ಟಿದೆ, ಮುಂದೆ ಅದನ್ನು ಮುಂದುವರಿಸಬೇಕಾ ಬೇಡ ಅನ್ನೋ ಬಗ್ಗೆ ಅಲ್ಲಿ ಜನ ಮಾಜಿ ಪ್ರತಿನಿಧಿಗಳು ಇರ್ಬೋದು, ಚುನಾಯಿತ ಪ್ರತಿನಿಧಿಗಳು ಪ್ರತಿಯೊಂದು ಗ್ರಾಮದಲ್ಲಿ ಇದ್ದೇ ಇರ್ತಾರೆ, ಅವರು ಮಾಜಿ ಆಗಿರ್ಬೋದು, ಆದರೆ ಅವ್ರನ್ನೂ ಪರಿಗಣನೆ ತಗೊಂಡು ಅವರ ಚರ್ಚೆ ಮಾಡಿ ಅವ್ರ ಮುಖಾಂತರ ತೊಗೊಬೇಕಾಯ್ತು. ಇಲ್ಲಿ ಏನಾಗಿದೆ ಅಂದರೆ, ಈ ಎಲೆಕ್ಷನ್ ನಡೆದಿರೋದು ಪುರಸಭೆಗೆ, ನಡೀತಿರೋದು ನಗರಸಭೆ. ಹಾಗಾಗಿ ಪುರಸಭೆಗೆ ಚುನಾವಣೆ ನಡೆದಂಥ 23 ಜನ ಸದಸ್ಯರುಗಳು ಮಾತ್ರ ಇವರು ತಮ್ಮ ಗ್ರಾಮಗಳ ಬಗ್ಗೆ, ತಮ್ಮ ವಾರ್ಡ್ಗಳ ಬಗ್ಗೆ ಯೋಚನೆ ಮಾಡ್ತಾರೆ ಹೊರತು ಸೇರ್ಪಡೆಗೊಂಡ ಈ ನಗರಸಭೆಗೆ ಒಳಗೊಂಡ 3 ಗ್ರಾಮ ಪಂಚಾಯತಿಗಳಿಗಿರುವಂಥ 40,000 ಜನಸಂಖ್ಯೆ ಬಗ್ಗೆ ಇವ್ರು ಯಾರೂ ಗಮನ ಕೊಡ್ತಿಲ್ಲ ಮತ್ತು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಿಲ್ಲ, ಯೋಚನೆ ಮಾಡ್ತಿಲ್ಲ ಅಂತ ನಾನು ನೇರವಾಗಿ ಈಗಿನ ಅಧ್ಯಕ್ಷರು ಮತ್ತು ಆಯುಕ್ತರಿಗೆ ಆರೋಪ ಮಾಡ್ತೀನಿ. ಅವ್ರ ಬಗ್ಗೆ ಗಂಭೀರವಾದ ಆಪಾದನೆ ಮಾಡ್ತೀನಿ.
ಯಾರ್ಯಾರೆಲ್ಲ ಸೇರ್ಬೇಕಾಗಿತ್ತು ಕಾರ್ಯಕ್ರಮಗಳು ಬಂದಿಲ್ಲ.
ಅರ್ಶಗುಂಟೆ, ಬಸವನಹಳ್ಳಿ, ವಾಜಹಳ್ಳಿ ಮತ್ತು ವಿಶ್ವೇಶ್ವರ ಪಂಚಾಯಿತಿ ಅರ್ಧ ಆಗಿದೆ. ಇವರೆಲ್ಲ ಮಾಜಿ ಇರ್ಬೋದು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳನ್ನು ಸಹ ಇವರು ಗಣನೆ ತಗೊಬೇಕಾಯ್ತು. ಇವರು ಯಾವುದೇ ರೀತಿ ಅವ್ರನ್ನ ಗಣನೆ ತಗೊಂಡಿಲ್ಲ. ಇದು ಸಾರ್ವಜನಿಕವಾಗಿ ಅವರು ನಾಲ್ಕೈದು ಜನ ಕೂಡ ಹಾಕೊಂಡು ಅವ್ರಿಗೆ ಬೇಕಾದವ್ರನ್ನ ಕರೆದು ನಾಲ್ಕೈದು ಪಾಂಪ್ಲೆಟ್ ಕೊಟ್ಟು ಒಂದು ಏನು ಈ ಒಂದು ಕಾರ್ಯಕ್ರಮನ ಥರ ಮಾಡೋ ಬಜೆಟ್ ಅನ್ನೋ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಯಾಕೆಂದರೆ ನಾವು 20-22 ವರ್ಷದಿಂದ ಚುನಾವಣೆಗಳಲ್ಲಿ ಭಾಗವಹಿಸಿ ಈ ರಾಜಕಾರಣಗಳನ್ನ ನೋಡ್ತಾ ಬಂದಿದ್ದೀವಿ. ಬಜೆಟ್ ಯಾವ ಥರ ಮಂಡನೆ ಮಾಡಬೇಕು, ಬಜೆಟಲ್ಲಿ ಏನಿರ್ತದೆ, ಅವ್ರು ಯಾವ ನಮ್ಮಂಥವ್ರು ಕರೆದ್ರೆ ಅವ್ರಿಗೆ ಆ ಬಜೆಟಿಗೆ ಕುಂದಾಗುತ್ತೆ ಅಂದರೆ ಇವ್ರು ನಮ್ಮ ಹಾಲಿ ಸದಸ್ಯರುಗಳನ್ನ ಇವ್ರು ಕರೆಯೋದೇ ಇಲ್ಲ. ಮಾಜಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರನ್ನ ಇವ್ರು ಕರೆಯೋಕ್ಕೆ ಹೋಗೋದಿಲ್ಲ.
ಬಜೆಟ್ನ ರೂಪರೇಷೆಗಳು ಹೇಗಿರಬೇಕು?
ಏನು ಈ ಕ್ರಿಯಾಶೀಲತೆ ಇರ್ತದೆ, ಅದರಲ್ಲಿ ಒಂದು ಕ್ರಿಯಾಶೀಲತೆ ಅಂತ ಹೇಳ್ತಿರ್ತೀವಿ. ಅಮೌಂಟ್ ನಮ್ಗೇನು ಮುಂದೆ ಬರ್ತಾ ಇದೆ, ಕಂದಾಯ ಯಾವ ರೀತಿ ನಮಗೆ ಬರ್ತಾ ಇದೆ, ಇಲ್ಲಿ ಸೋರ್ಸ್ ಏನಿದೆ ಆ ಸೋರ್ಸಿಗೆ ನೋಡಿ ಅದು ತಕ್ಕಂಗೆ ನಾವು ಬಜೆಟ್ನನ್ನು ಮಂಡನೆ ಮಾಡಬೇಕಾಗುತ್ತೆ. ಮತ್ತು ಕಳೆದ ಬಾರಿ ಏನು ನಮಗೆ ಬಜೆಟ್ ಆದಾಯ ಬಂದಿದೆ, ಕಂದಾಯ ರೂಪದಲ್ಲಿ ಒಂದು ಸರ್ಕಾರಕ್ಕೆ ಆದಾಯ ಬಂದಿದೆ, ಮುಂದೆ ಏನು ಬರುತ್ತೆ ಅದನ್ನು ಎರಡನ್ನೂ ಒಳಗೊಂಡು ನಾವು ಒಂದು ಶೇಕಡವಾರಿನಲ್ಲಿ ನಾವು ಅದನ್ನು ಬಜೆಟ್ನ ಮಂಡನೆ ಮಾಡಬೇಕಾಗುತ್ತೆ.
ತಮ್ಮ ಹೆಸರು?
ಛಲವಾದಿ ನಾಗೇಂದ್ರ ಅಂತ.